ಓ ಏನ್ ಸರ್ ಬೆಣ್ಣೆ ತರ ಇದೆ ಇದು?
ಹೌದೌದು, ಇದು ಬಾಗಲಕೋಟೆದು ಫಸ್ಟ್ ಕ್ವಾಲಿಟಿ ಆಗಿ ತರಿಸ್ತೀವಿ ನಾವು. ಇದು ಬಾಗ್ಲು ನಾವು ತರ್ಸೋದೇ ಬಾಗಲಕೋಟೆದು ಫಸ್ಟ್ ಕ್ವಾಲಿಟಿ.
First quality. ಹಾಲಿನ ಪ್ರಮಾಣ ಎಷ್ಟು ಸರ್?
ಹಾ ಹೌದು, ಆ ಎರಡ್ ಲೀಟರ್ ಜಂಪ್ ಆಗುತ್ತೆ ಸರ್.
ಒಂದ್ ಎರಡು ಲೀಟರ್ ವರೆಗೂ? ಎರಡು ಲೀಟರ್ ಜಂಪ್ ಆಗುತ್ತೆ.
ಎರಡ್ ಲೀಟರ್ ಜಂಪ್ ಆಗುತ್ತೆ.
ಓಕೆ,
ಈ ಕುರಿಗೆ ನಾವು ಕೊಡೋ ಫೀಲ್ಡ್ಸ್ ಹಾಕಿದ್ರೆ ಆರ್ ತಿಂಗಳು ಬರೋ ಗ್ರೋತ್ ಮೂರೇ ತಿಂಗಳು ಬರುತ್ತೆ.
ಬರೀ ಮೂರ್ ತಿಂಗಳಲ್ಲಿ ಬರುತ್ತೆ.
ಹೌದು, ಯಾಕೆಂದ್ರೆ ನಾವು ಹೋಲ್ಸೇಲ್ ಕೊಡ್ತಾ ಇದೀವಿ, ನಮ್ ತರ ರೈಟ್ ಎಲ್ಲೂ ಕೊಡಲ್ಲ. ಯಾಕೆಂದ್ರೆ ಎಲ್ಲೂ ಯಾಕೆ ಕರ್ನಾಟಕದಲ್ಲೂ ನಮ್ ತರ ಅತಿ ಕಡಿಮೆ ಬೆಲೆ ಕೊಡಲ್ಲ. ಐದ್ ಹಳ್ಳಿ ಸೆಟ್ ಆಗ್ಬಿಟ್ಟು ಐದ್ ಹಳ್ಳಿ ಆರ್ಡರ್ ತಗೊಂಡ್ ಬಂದ್ ನಮ್ಮ ಹತ್ರ ತಗೊಂಡ್ ಹೋದ್ರೆ, ತಗೊಂಡೋಗಿ ಅವ್ರ ಊರ್ ಕಡೆ ಬಿಸ್ನೆಸ್ ಮಾಡ್ಕೊಂಡ್ರೆ ತಿಂಗಳಿಗೆ ಒಂದ್ ಇಪ್ಪತ್ತ್ ಮೂವತ್ತು ಸಾವಿರ ದುಡ್ಡು ದುಡ್ಕೊಂಬೋದು ಸರ್.
ರೈತರನ್ನ ದುಡ್ಕೋ ಫಾರ್ಮ್, ಮೇಕೆ ಫಾರ್ಮ್, ಹಂದಿ ಫಾರ್ಮ್ ಯಾವ್ದೇ ಇರ್ಲಿ ಅದನ್ನ ಎಲ್ಲಾನು ಏನಂತಂದ್ರೆ ನ್ಯಾಚುರಲ್ ಫೀಡ್ ಇದನ್ನ ಅಲ್ವಾ ಸರ್?
ಡೈರಿ ಫಾರ್ಮ್ ಇದ್ರೆ ಕಳ್ಸಿ ಯಾವ್ದೇ ಇದ್ರೆ ಕೊಡ್ತೀವಿ ಸರ್. ಹೌದು, ನ್ಯಾಚುರಲ್ ಕಲಬೆರಕೆ ಯಾವ್ದು ಬಂದು ಆ ತರದ್ ಏನು ನಾವು ಪ್ಯೂರ್ ಮರಗೆಣಸ್ ಬಂದ್ಬಿಟ್ಟು ನಿಮ್ಗೆ ಪ್ಯೂರ್ ಮರಗೆಣಸಲ್ಲೇ ಮಾಡಿರೋದು.
ಎಲ್ಲ ನ್ಯಾಚುರಲ್.
ಪ್ಲಸ್ ಇದು ಹಾಕೋದ್ರಿಂದ ಹಸುಗೆ ಬಾಡಿ ಮೇಂಟೆನೆನ್ಸ್ ಗ್ರೋತ್ ಬರುತ್ತೆ.
ಹಾ, ಎರಡು ಮೆಕ್ಕೆಜೋಳದ್ದು.
ಮೆಕ್ಕೆಜೋಳದ ಹೌದು ಪೌಷ್ಟಿಕಾಂಶ.
ಓಕೆ
ಯಾಕೆಂದ್ರೆ ಇದು ಹಾಕಿದ್ರೆ ಹೊಟ್ಟೆ ತುಂಬುತ್ತೆ.
ಬಳಕ್ಲಸ ತಂದಿದ್ಯಲ್ಲೋ, ಇದು ಹೆಂಗ್ ಸಾಕ್ತಿದ್ಯೋ ಅಂತ ಕೇಳ್ತಾ ಇದ್ರು. ಫುಡ್ ಕೊಟ್ಮೇಲೆ ಒಂದು ಸೂಪರ್ ಆಗಿ ಹಸು ಆಗಿದೆ.
ಓಕೆ ಓಕೆ
ಆದ್ರಿಂದ ಜೀವನ ಮಾಡ್ತಾ ಇದ್ದೀನಿ.
ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಮ್ ಜೊತೆ ಬ್ರದರ್ ಇದ್ದಾರೆ. ತುಂಬಾ ಜನ ಎಲ್ಲ ರೈತರು ಕೇಳ್ತಾ ಇದ್ದಾರೆ ಸರ್, ನಮ್ಗೆ ಹಸು ಸಾಕಾಣಿಕೆ ಆಗ್ಲಿ, ಕುರಿ ಮೇಕೆ ಮೀನು ಸಾಕಾಣಿಕೆ ಆಗ್ಲಿ, ತುಂಬಾ ಎಲ್ಲ ನಾವು ನಷ್ಟ ಅನುಭವಿಸ್ತಾ ಇದೀವಿ. ಫೀಡ್ ಮ್ಯಾನೇಜ್ಮೆಂಟ್ ಒಂದು ಇಂಪಾರ್ಟೆಂಟ್. ಅಂದ್ರೆ ನಾವು ಹಾಕ್ತಿರೋಂತ ಫೀಡ್ ರೇಟ್ ಜಾಸ್ತಿ ಆಗಿದೆ, ಕಡಿಮೆ ಇರುವಂತ ಫೀಡ್ ರೇಟ್ ಅಲ್ಲಿ ಗುಣಮಟ್ಟ ಇರಬೇಕು, ಆ ತರ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಬನ್ನಿ ನಮ್ ಜೊತೆ ಬ್ರದರ್. ಸರ್ ನಮಸ್ಕಾರ.
ಸರ್ ನಮಸ್ತೆ
ಸರ್, ಈಗ ಯಾವ ತರ ಸರ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್. ಇವಾಗ ನನ್ನ ಹೆಸರು ಅಭಿಷೇಕ್ ಅಂದ್ಬಿಟ್ಟು, ನಂದು ತುಮಕೂರು ತಾಲೂಕು ಹೆಬ್ಬೂರು ಹೋಬಳಿ ಕೆಂಬಾಳ್ ಪಾಳ್ಯ ಅಂದ್ಬಿಟ್ಟು ನಮ್ದು ಅಲ್ಲೊಂದು ಬ್ರಾಂಚ್ ಇದೆ. ಪ್ಲಸ್ ಇದು ಕಲ್ಲೂರು, ಕಲ್ಲೂರಲ್ಲೂ ಒಂದು ಬ್ರಾಂಚ್ ಇದೆ.
ಓಕೆ ಓಕೆ
ನಾವು ಎರಡು ವರ್ಷದಿಂದ ನಡೆಸ್ತಾ ಇದೀವಿ ಕಲ್ಲೂರು ಕ್ರಾಸ್ ಅಲ್ಲಿ ಎರಡು ವರ್ಷದಿಂದ ನಡೆಸ್ತಾ ಇದೀವಿ.
ಓಕೆ ಹ್ಮ್
ಹೆಂಗೆ ಅಂದ್ರೆ ಈಗ ರೈತರುಗಳು ಲಾಸ್ ಆಗ್ತಾ ಇರೋದು ಯಾಕೆ ಅಂದ್ರೆ ಫೀಲ್ಡ್ ಕಾಸ್ಟ್ ಜಾಸ್ತಿ ಆಗಿದೆ. ಹೆಂಗೆ ಚಕ್ಕೆ ಬುಸ, ರವೆ ಬುಸ, ಫೀಲ್ಡ್ಸ್ ಬಂದ್ಬಿಟ್ಟು ಹಿಂಡಿ ಎಲ್ಲ ಬಂದ್ಬಿಟ್ಟು ರೈಟ್ ಜಾಸ್ತಿ, ಅರ್ಧಕ್ಕರ್ಧ ಜಾಸ್ತಿ.
ಹೌದು, ಹಿಂಡಿ ಎಲ್ಲನೂ. ಹೌದು ಹೌದು
ಈಗ ಅದ್ ಬಂದ್ಬಿಟ್ಟು ಕಾಸು ತಗೊಂಬಂದ್ ಹಾಕಿ ಹಾಲ್ ಕರ್ದ್ಬಿಟ್ಟು ರೈತರುಗಳು ಡೈರಿಗೆ ಹಾಕಿದ್ರೆ ಲಾಸೇ ಅದ್ರಲ್ಲಿ, ಯಾವ್ದೇ ಕಾರಣಕ್ಕೂ ತಗೊಳಕ್ಕಾಗಲ್ಲ.
ಯಾವುದು ಹೌದು, ಹಸುಗಳು ಹಾಲು ಕಡಿಮೆ ಕೊಡ್ತಾ ಇದೆ, ಕುರಿಗಳು ಬೆಳವಣಿಗೆ ಆಗ್ತಿಲ್ಲ, ಎಲ್ಲಾನು ಇದೆ ಸರ್ ಪ್ರಾಬ್ಲಮ್.
ನಮ್ದೊಂದ್ ಇಪ್ಪತ್ತು ಹಸು ಇದೆ. ಹೌದು ಹೌದು, ಹಾಲ್ ಕಡಿಮೆ, ಹೌದೌದು ಎಲ್ಲ ಇದೆ.
ಯಾವ ತರ ಸರ್ ಅದಕ್ಕೆಲ್ಲ ಸೊಲ್ಯೂಷನ್ ಅಂದ್ರೆ?
ಹೌದು ಎಲ್ಲ ಇದೆ. ಈಗ ಯಾಕೆ ಸೊಲ್ಯೂಷನ್ ಅಂದ್ರೆ ನಾವು ಕೊಡ್ತಾ ಇದೀವಿ ನೋಡಿ, ಈ ಮೂರ್ ಫೀಲ್ಡ್ಸ್ ಅಂತಂದ್ರೆ ಸೊಲ್ಯೂಷನ್. ಈಗ ಬಂದ್ಬಿಟ್ಟು ಈಗ ಬಂದ್ಬಿಟ್ಟು ನೋಡಿ, ಇದು ವೆಟ್ ಕೇಕ್.
ಓಕೆ, ಯಾವ ತರ ಸರ್ ಫೀಡ್?
ಈಗ ತಗೊಂಡ್ರಾ ನೋಡಿ, ಇದು ವೆಟ್ ಕೇಕ್ ಬಾಗಲಕೋಟೆದು first quality.
ಓ ವೀಕ್ಷಕ ನೋಡಿ, First number one quality ಅಂತ ವೀಕ್ಷಕ ನೋಡಿ, ಬೆಣ್ಣೆ ಬೆಣ್ಣೆ ತರ ಇದೆ ಇದನ್ನ.
ಹಾ ಇದು ಹೌದೌದು.
ನಿಮ್ಮ ಹಸು ತಿಂದ್ರೆ ಏನಂತಂದ್ರೆ ಹಾಲಿನ ಪ್ರಮಾಣ ಎಷ್ಟು ಸರ್?
ಹಾ ಹೌದು, ಆ ಎರಡ್ ಲೀಟರ್ ಜಂಪ್ ಆಗುತ್ತೆ ಸರ್.
ಒಂದ್ ಎರಡು ಲೀಟರ್ ವರೆಗೂ? ಎರಡು ಲೀಟರ್ ಜಂಪ್ ಆಗುತ್ತೆ.
ಎರಡ್ ಲೀಟರ್ ಜಂಪ್ ಆಗುತ್ತೆ.
ಓಕೆ
ಮೇಕೆ ನೋಡಿ, ಇವಾಗ ಅವ್ರು ತಗೊಂಬಂದ್ ಹಾಕೋ ಫೀಲ್ಡ್ಸ್ಗೆ ಆರ್ ತಿಂಗಳು ಆದ್ರೂ ಗ್ರೋತ್ ಬರಲ್ಲ. ನಾವು ಕೊಡೋ ರೇಟ್ ಜಾಸ್ತಿ, ಪ್ಲಸ್ ಕುರಿ ಫಾರ್ಮ್ ಎಲ್ಲ ಕ್ಲೋಸ್ ಮಾಡೋರೆ, ಯಾಕೆ ಹಾಕಾಗ್ ಹಾಕಕ್ಕಾಗ್ದಲೆ.
ಹೌದು, ರೇಟ್ ಜಾಸ್ತಿ. ಹೌದು, ಫೀಡ್ ಫೀಡ್ ಪ್ರಾಬ್ಲಮ್ ಲಿಂದ.
ಹೌದೌದು, ಯಾಕೆಂದ್ರೆ ಈ ಕುರಿಗೆ ನಾವು ಕೊಡೋ ಫೀಲ್ಡ್ಸ್ ಹಾಕಿದ್ರೆ ಆರ್ ತಿಂಗಳು ಬರೋ ಗ್ರೋತ್ ಮೂರೇ ತಿಂಗಳು ಬರುತ್ತೆ.
ಹೌದು, ಬರೀ ಮೂರ್ ತಿಂಗಳಲ್ಲಿ ಬರುತ್ತೆ.
ಹೌದು ಹೌದು
ಯಾವ ಯಾವ ತರ ಕೊಡ್ಬೋದು ಸರ್? ಇದು ಒಂದೇನಾ?
ಸರ್. ಇದು ವೆಟ್ ಕೇಕು, ಇದು ಬಂದು ಜೋಳ ಚಿಪ್ಸ್.
ಓಕೆ, ಜೋಳದ ಚಿಪ್ಸ್ ವೀಕ್ಷ ನೋಡಿದು ಮೆಕ್ಕೆಜೋಳದಂತ ಇದನ್ನ.
ಇದು ನೋಡಿ ಮೇಸು
ಇದು ತುಂಬಾ ಒಂದು ಪೌಷ್ಟಿಕಾಂಶ ಇರುವಂತದ್ದು. ಇದನ್ನ ಕೊಡ್ತೀರಾ ಸರ್ ಇದನ್ನ?
ಸರ್. ಇದು ಬಂದು ಗೆಣಸು, ಮರಗೆಣಸು, ಬಾಡಿ Maintenance.
ಮರಗೆಣಸು. Okay, body maintenance.
ಹೌದು
ವೀಕ್ಷಕರು ನೋಡಿ, ಮರಗೆಣಸು ನೋಡಿ ಯಾವ ತರ ಇದೆ ಅಂತ ನೀವು ಕಾಣ್ತಾ ಇದೆ. ಲೈವ್ ಆಗಿ ಎಲ್ಲ ತೋರಿಸ್ತಾ ಇದೀನಿ. ಎಲ್ಲಾನು ಏನಂತಂದ್ರೆ ನ್ಯಾಚುರಲ್ ಫೀಡ್ ಇದನ್ನ ಅಲ್ವಾ ಸರ್?
ಹೌದು, ನ್ಯಾಚುರಲ್ ಫೀಡ್.
ಎಲ್ಲ ನ್ಯಾಚುರಲ್ ಫೀಡ್.
ಯಾವುದು ಬಂದು ಕಲಬೆರಕೆ, ಯಾವುದು ಬಂದು ಆ ತರದ್ ಏನು ನಾವು ಮಾರಲ್ಲ.
ಓಕೆ, ಸರ್ ಈಗ ರೈತರು ಇರ್ತಾರೆ ಕರ್ನಾಟಕ ಜಿಲ್ಲೆಯಲ್ಲಿ, ಅವ್ರು ಅಲ್ಲಿ ನಮ್ ಜಿಲ್ಲೆಯಲ್ಲಿ ಏನಂತಂದ್ರೆ ಒಂದ್ ನಾಲ್ಕೈದು ಹಳ್ಳಿಗಳಲ್ಲಿ ಮಾರಾಟ ಮಾಡ್ತೀವಿ ಅನ್ನೋರು ಯಾವ ತರ ಸಪೋರ್ಟ್ ಮಾಡ್ತಾರೆ?
ಸರ್ ಇಲ್ಲಿಗೆ ಬಂದ್ಬಿಟ್ಟು ನಾವು ಹೋಲ್ಸೇಲ್ ಕೊಡ್ತೀವಿ. ಬ್ಯಾಗ್ ಐವತ್ತು ಕೆಜಿ ಬ್ಯಾಗ್ ಹೋಲ್ಸೇಲ್ ಕೊಡ್ತೀವಿ. ಜೋಳ ಚಿಪ್ಸ್ ಆಗ್ಲಿ, ಗೆಣಸ್ ಆಗ್ಲಿ, ಕೇಕ್ ಆಗ್ಲಿ, ಮೂರು ಐವತ್ತು ಕೆಜಿ ಬ್ಯಾಗ್ ಹೋಲ್ಸೇಲ್ ಕೊಡ್ತೀವಿ.
ಹೌದು. ಹ್ಮ್
ಅವ್ರು ತಗೊಂಡ್ ಹೋಗ್ಬಿಟ್ಟು ಅವ್ರ ಊರ್ ಕಡೆ ಒಂದ್ ಐದ್ ಹಳ್ಳಿ ಸೆಟ್ ಆಗ್ಬಿಟ್ಟು ಏನಾದ್ರು ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ಅವ್ರ ಊರ್ ಕಡೆ ಸೇಲ್ ಮಾಡ್ಕೊಬೋದು.
ಹ್ಮ್ ಮಾಡ್ಕೋಬಹುದು. ಒಂದ್ ಇಪ್ಪತ್ ಮೂವತ್ ಸಾವಿರ ಆರಾಮಾಗಿ ದುಡ್ಕೋಬೋದಾ?
ಹೌದು, ನಾವು ಹಾ ಆರಾಮಾಗಿ ಇಪ್ಪತ್ತ್ ಮೂವತ್ತು ಸಾವಿರ ಮಾಡ್ಕೋಬೋದು, ಆರಾಮಾಗಿ ಮಾಡ್ಕೋಬೋದು ಸರ್.
ಆರಾಮಾಗಿ ದುಡ್ಕೋಬೋದಲ್ವಾ? ವೀಕ್ಷಕರು ನೋಡಿ, ಮೀನು ಸಾಕಾಣಿಕೆ ಇರ್ಲಿ, ಡೈರಿ ಫಾರ್ಮ್ ಇರ್ಲಿ, ಎಮ್ಮೆ ಸಾಕಾಣಿಕೆ ಇರ್ಲಿ, ಎಲ್ಲರಿಗೂ ಏನಂತಂದ್ರೆ ಹೋಲ್ಸೇಲ್ ರೇಟ್ ಅಲ್ಲಿ ನಿಮ್ಗೆ ಕರ್ನಾಟಕದಲ್ಲಿ ಯಾರು ಕೊಡಲ್ಲ ಅಂತೆ. ಸರ್ ಅಲ್ಲಿಂದ ಏನಂತಂದ್ರೆ ನಿಮ್ಗೆ ಒಂದು ಸಂಪೂರ್ಣವಾದ ಮಾಹಿತಿ ಕೊಡ್ತೇನೆ ಸರ್, ಎಲ್ಲಾನು ಬನ್ನಿ ತಿಳಿಸ್ಕೊಡಂತ್ರಿಗೆ.
ಹೌದು ಸರ್.
ಹಾಯ್ ಬ್ರದರ್, ನಮಸ್ತೆ.
ಆಯ್ ಅಬ್ದುಲ್ ಅವರೇ, ನೀವು ಬಂದಿದ್ ಖುಷಿ ಆಯ್ತು.
ಓ ನನಗೂನು ತುಂಬಾ ಖುಷಿ.
ಇವರು ನಮ್ಮ ಬ್ರದರು ಈಗ ಕಲ್ಲೂರ್ ಕ್ರಾಸ್ ಅಲ್ಲಿ ಅಂಗಡಿ ಮಾಡಿದ್ದಾರೆ. ಗುಬ್ಬಿ ತಾಲೂಕ್ ಬರುತ್ತೆ, ಗುಬ್ಬಿ ಹೋಬ್ಳಿ ಬರುತ್ತೆ. ಈಗ ಕಲ್ಲೂರ್ ಕ್ರಾಸ್ ಅಲ್ಲಿ ಅಂಗಡಿ ಮಾಡಿದ್ದಾರೆ. ಏನ್ ಅಂಗಡಿ ಅಂದ್ರೆ ಈಗ ವೆಟ್ ಕೇಕು, ಚಿಪ್ಸು, ಗೆಣಸು ಮೂರ್ ಐಟಮ್ ಅಂಗಡಿ ಮಾಡಿದ್ದಾರೆ. ಅಂಗಡಿ ಮಾಡಿ ಹೋಲ್ಸೇಲ್ ಆಗಿ ಕೊಡ್ತಾ ಇದ್ದಾರೆ.
ಓಕೆ, ಕರ್ನಾಟಕದಲ್ಲಿ ಹೋಲ್ಸೇಲ್ ಅಂತ ಹೇಳಿದ್ರಿ, ಯಾವ ತರ ಸರ್ ಹೋಲ್ಸೇಲ್ ಅಂದ್ರೆ?
ಹೌದು, ಹೋಲ್ಸೇಲ್ ಅಂದ್ರೆ ಈಗ ನೋಡಿ, ನೀವು ಆಲ್ ಓವರ್ ಕರ್ನಾಟಕ ಎಲ್ಲೇ ಡಿಸ್ಟ್ರಿಬ್ಯೂಟರ್ ಕೊಟ್ರು ಕೊಟ್ರು ನಮಗ್ ತಗೊಂಡ್ರು ನಾವು ಕೊಡ್ತೀವಿ.
ಹ್ಮ್
ನಮ್ದು ಗಾಡಿ ಇದೆ, ಲೈಲ್ಯಾಂಡ್ ಇದೆ, ಇಲ್ಲಿ ತೋರಿಸಿ ನೋಡಿ.
okay okay
ನಿಮ್ಗೆ ಲೈಲ್ಯಾಂಡ್ ಇದೆ, ಮತ್ತೆ ಪ್ಲಸ್ ಇನ್ನೊಂದು ಗಾಡಿ ಇದೆ, ಎರಡರಲ್ಲೂ ನಿಮ್ಗೆ ಡೆಲಿವರಿ ಕೊಡ್ತೀವಿ. ಮನೆ ಮನೆ ಹತ್ರಕ್ಕೆ ಡೆಲಿವರಿ ಬರುತ್ತೆ sir.
okay super sir. Sir ಯಾವ ಟೈಪ್ ಇದೆ, ಯಾವ ತರ ಇದೆ ಸರ್ ಈಗ?
ಈಗ ನಮ್ಮ ಹತ್ರ ಬಂದು ಮೂರ್ ಪ್ರಾಡಕ್ಟ್ ಇದೆ.
ಓಕೆ.
ಪ್ರಾಡಕ್ಟ್ ಬಂದ್ಬಿಟ್ಟು ಇದು ನೋಡಿ, ವೆಟ್ ಕೇಕ್.
ಓ ಏನ್ ಸರ್ ಬೆಣ್ಣೆ ತರ ಇದೆಯಲ್ಲ ಇದು?
ಹೌದೌದು, ಇದು ಬಾಗಲಕೋಟೆ ಫಸ್ಟ್ ಕ್ವಾಲಿಟಿ ಆಗಿ ತರಿಸ್ತೀವಿ ನಾವು. ಇದು ಬಾಗಲಕೋಟೆ ಮೈನು ಬಂದ್ಬಿಟ್ಟು ಈ ತರ ಇರಬೇಕು ಕೇಕ್.
ಓ
ಇದರಲ್ಲಿ ಮೂರ್ನಾಲ್ಕು ತರ ವೆರೈಟಿ ಬರುತ್ತೆ.
okay,
plus ನಾವು ತರ್ಸೋದೇ ಬಾಗಲಕೋಟೆದು first quality.
first quality, number one quality.
ಹಾ ಹೌದು, ಇದು number one quality.
Okay,
Plus ಬಂದ್ ನೋಡಿ, ಇದು ಮರಗೆಣಸು, ಪ್ಯೂರ್ ಹಾ ಪ್ಯೂರ್ ಮರಗೆಣಸು.
ಮರ್ಗೆಣಸು. ಓಕೆ,
ಪ್ಯೂರ್ ಮರಗೆಣಸು ಬಂದ್ಬಿಟ್ಟು ನಿಮ್ಗೆ ಪ್ಯೂರ್ ಮರಗೆಣಸಲ್ಲೇ ಮಾಡಿರೋದು.
ಹಾ
ಮರಗೆಣಸು ನಮ್ಗೆ ಲಿಕ್ವಿಡ್ ತಕೊಂಡ್ಬಿಟ್ಟು ನಮ್ಗೆ ಪೌಡರ್ ಕೊಡ್ತಾರೆ.
ಓಕೆ, ಹಾ
ಪ್ಲಸ್ ಇದು ಹಾಕೋದ್ರಿಂದ ಹಸುಗೆ ಬಾಡಿ ಮೇಂಟೆನೆನ್ಸ್ ಗ್ರೋತ್ ಬರುತ್ತೆ. ಹಾ ಹೌದು, ಗಾಡಿ ಬಾಡಿ ಮೇಂಟೆನೆನ್ಸ್ ಗ್ರೋತ್ ಚೆನ್ನಾಗಾಗುತ್ತೆ.
ಎರಡು ಬರುತ್ತೆ. ಓಕೆ ಓಕೆ, ಹಾ ಜೋಳದ್ದೆ, ಮೆಕ್ಕೆಜೋಳದ್ದು ತುಂಬಾ ಪೌಷ್ಟಿಕಾಂಶ ಇರೋದು.
ಪ್ಲಸ್ ಇದು ಚಿಪ್ಸು ಮೈಸ್ ಮೈಸ್ದು. ಪ್ಲಸ್ ಇದು ಬಂದು ಜೋಳದೆ, ಮೆಕ್ಕೆ ಮೆಕ್ಕೆಜೋಳದ. ಹೌದು ನೋಡಿ, ಮೆಕ್ಕೆಜೋಳದ್ದು. ಹೌದು, ಪೌಷ್ಟಿಕಾಂಶ.
ಓಕೆ, ಹಾ
ಯಾಕೆಂದ್ರೆ ಇದು ಹಾಕಿದ್ರೆ ಹೊಟ್ಟೆ ತುಂಬುತ್ತೆ. ಪ್ಲಸ್ ನಿಮಗೆ ಹಸು ಬಾಡಿ ಮೇಂಟೆನೆನ್ಸ್ ಮತ್ತೆ ಹೊಟ್ಟೆ ತುಂಬುತ್ತೆ ಹಸುಗೆ. ಮತ್ತೆ ಹಸಿ ಮೇವನ್ನ ಜಾಸ್ತಿ ತಿನ್ನಲ್ಲ ಇದು ಹಾಕಿದ್ರೆ.
ಅಲ್ವಾ, ಎಲ್ಲಾನು ಮೇಂಟೈನ್ ಆಗುತ್ತೆ.
ಹೌದು ಹೌದು, ಎಲ್ಲ ಮೇಂಟೈನ್ ನೋಡಿ
ಸರ್ ಈಗ ಹಾಲಿನ ಪ್ರಮಾಣದಲ್ಲಿ ಇದು ಯಾವ ತರ ಕೆಲಸ ಮಾಡುತ್ತೆ ಇದು?
ಸರ್. ಇದೇನಿಲ್ಲ, ಈ ಕೇಕ್ ಬಂದ್ಬಿಟ್ಟು ನಿಮ್ಗೆ ಕೇಕ್ ನೋಡಿ, ಈ ಕೇಕ್ ಇದೆಯಲ್ಲ ಬಾಗಲಕೋಟೆ ಕೇಕ್, ಇದು ಕೇಕ್ ಬಂದು ಮೂರ್ ಕೆಜಿ ಒಂದ್ ಹಸುಗೆ ಒನ್ ಟೈಮ್ಗೆ ಮೂರ್ ಕೆಜಿ.
ಹ್ಮ್ ಓಕೆ, ಹೌದು.
ಮೂರ್ ಕೆಜಿ ಕೊಟ್ಬಿಟ್ಟು ಪ್ಲಸ್ ಇದು ಮೂರ್ ಕೆಜಿ, ಪ್ಲಸ್ ಇದು ಜೋಳ ಚಿಪ್ಸ್ ಬಂದು ಅರ್ಧ ಕೆಜಿ, ಅರ್ಧ ಕೆಜಿ ಕೊಡ್ಬೇಕು.
ಹ್ಮ್ ಓಕೆ ಓಕೆ,
ಪ್ಲಸ್ ಇದು ಗೆಣಸ್ ಬಂದ್ಬಿಟ್ಟು ನಿಮ್ಗೆ ಅರ್ಧ ಕೆಜಿ.
ಹಾ ಹೌದು.
ನಿಮ್ಗೆ ಡೈರಿಲಿ ಕೊಡ್ತಾರಲ್ಲ ಫೀಲ್ಡ್ಸ್, ಅದನ್ನ ಅರ್ಧ ಕೆಜಿ ಕೊಟ್ರೆ ನಿಮ್ಗೆ ಸಾಕು.
ಓಕೆ,
ಇನ್ನೇನು ಹಾಕಂಗಿಲ್ಲ, ಚಕ್ಕೆ ಬೂಸ, ಹಿಂಡಿ, ಒಟ್ಟು ಕಡಲೆ ಹೊಟ್ಟೆ ಯಾವ್ದು ಹಾಕಂಗಿಲ್ಲ. ಇಷ್ಟು ಕೊಟ್ರೆ ಸಾಕು.
ಫೀಡಿಂಗ್ ಕಾಸ್ಟ್ ಉಳಿತಾಯ ಆಗುತ್ತೆ.
ಹಾ ಹೌದು, ಫೀಲ್ಡಿಂಗ್ ಕಾಲ್ಟು ಉಳಿತಾಯ ಆಗುತ್ತೆ.
ಓಕೆ ಸರ್, ಈಗ ಹಾಲಿನ ಪ್ರಮಾಣ ಯಾವ ತರ ಹೆಚ್ಚಿಗೆ ಆಗುತ್ತೆ ಅಂತ ಹೇಳಿದ್ರೆ?
ಹಾಲಿನ ಪ್ರಮಾಣ ನಿಮ್ಗೆ ಹತ್ತು ಲೀಟರ್ ಕೊಡ್ತಾ ಇದ್ರೆ ಪ್ಲಸ್ ಎರಡು ಲೀಟರ್ ಜಂಪ್ ಆಗುತ್ತೆ ಸರ್ ಒನ್ ಟೈಮ್ಗೆ.
ಎರಡು ಲೀಟರ್ ಜಂಪ್ ಆಗುತ್ತೆ.
ಹಾ ಎರಡು ಲೀಟರ್ ಜಂಪ್
ಸರ್ ರೈತರು ಇರ್ತಾರೆ, ಸೊ ಅವ್ರನ್ನಲ್ಲಿ ಮಾರಾಟ ಮಾಡ್ಬೇಕನ್ನೋರ್ಗೆ ಯಾವ ತರ ಸಪೋರ್ಟ್ ಮಾಡ್ತೀರಾ?
ಸರ್. ಮಾರಾಟ ಮಾಡ್ಬೋದು ಅಂದ್ರೆ ಯಾಕೆಂದ್ರೆ ನಾವು ಹೋಲ್ಸೇಲ್ ಕೊಡ್ತಾ ಇದೀವಿ, ನಮ್ ತರ ರೇಟ್ ಎಲ್ಲೂ ಕೊಡಲ್ಲ. ಯಾಕೆಂದ್ರೆ ಎಲ್ಲೂ ಯಾಕೆ ಕರ್ನಾಟಕದಲ್ಲೂ ನಮ್ ತರ ಅತಿ ಕಡಿಮೆ ಬೆಲೆ ಕೊಡಲ್ಲ.
ಓಕೆ,
ಅವ್ರು ಬಂದ್ಬಿಟ್ಟು ಒಂದ್ ಐದ್ ಹಳ್ಳಿ ಸೆಟ್ ಆಗ್ಬಿಟ್ಟು ಐದ್ ಹಳ್ಳಿಗೆ ಆರ್ಡರ್ ತಗೊಂಡ್ ಬಂದ್ ನಮ್ಮ ಹತ್ರ ತಗೊಂಡ್ ಹೋದ್ರೆ, ತಗೊಂಡೋಗಿ ಅವ್ರ ಊರ್ ಕಡೆ ಬಿಸ್ನೆಸ್ ಮಾಡ್ಕೊಂಡ್ರೆ ತಿಂಗಳಿಗೆ ಒಂದ್ ಇಪ್ಪತ್ತ್ ಮೂವತ್ತು ಸಾವಿರ ದುಡ್ಡು ದುಡ್ಕೊಬೋದು ಸರ್.
ರೈತರನ್ನ ದುಡ್ಕೋಬಹುದು.
ಹೌದು, ರೈತರನ್ನ ದುಡ್ಕೋಬಹುದು.
ಸರ್ ಈಗ ಅವ್ರದ್ದು ದೊಡ್ಡ ಡೈರಿ ಫಾರ್ಮ್ ಇದೆ ಅಂತಂದ್ರೆ ತಗೊಂಡು ಹೋಗ್ಬೋದು.
ಹಾ ದೊಡ್ಡ ಡೈರಿ ಫಾರ್ಮ್ ಇದ್ರೆ ಕಳ್ಸಿ,
ಕುರಿ ಫಾರ್ಮ್, ಮೇಕೆ ಫಾರ್ಮ್, ಹಂದಿ ಫಾರ್ಮ್ ಯಾವುದೇ ಇರ್ಲಿ, ಅದನ್ನ ಮೀನು ಸಾಕಾಣಿಕೆ ಮಾಡೋರ್ಗು ನಡೀತಾ?
ಯಾವ್ದೇ ಇದ್ರೆ ಕೊಡ್ತೀವಿ ಸರ್. ಹಾ ಹಾ ಮೀನಿಗೂ ಹಾಕ್ಬೋದು.
ಯಾಕಂದ್ರೆ ಅವರೆಲ್ಲ ಪಾಂಡ್ ಇರುತ್ತೆ, ಕೆರೆಯಲ್ಲಿ ಬಿಟ್ಟಿರ್ತಾರೆ, ಅಂತವ್ರಿಗೆಲ್ಲ ಎಲ್ಲಾ ಕಡೆ ನಡೀತಲ್ವಾ?
ಇಲ್ಲ ಇಲ್ಲ ಎಲ್ಲಾರ್ಗು ಕೊಡ್ಬೋದು ಸರ್. ಆಲ್ರೆಡಿ ನಮ್ಮ ಹತ್ರ ತಗೊಂಡ್ ಹೋಗ್ತಾ ಇದಾರಲ್ಲ, ತುಂಬಾ ಜನ ತಗೊಂಡ್ ಹೋಗ್ತಾ ಇದಾರೆ.
ತುಂಬಾ ಜನ ತಗೊಂಡು ಹೋಗ್ತಿದ್ದೀರಾ? ಓಕೆ ಸರ್, ಈಗ ಇದರಲ್ಲಿ ಇದರಿಂದ ಏನಾದ್ರೂ ಎಫೆಕ್ಟ್ ಇದೆ, ಸೈಡ್ ಎಫೆಕ್ಟ್ ಅಂತ ಕೇಳ್ತಾ ಇರ್ತಾರೆ ಹಸುಗಳಿಗೆ ಆಗ್ಲಿ ಆ ತರ ಏನಾದ್ರು?
ಇಲ್ಲ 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 ಸೈಡ್ ಎಫೆಕ್ಟ್ ಏನ್ ಬರುತ್ತೆ ಸರ್? ಇದು ನೋಡಿ ಜೋಳದು, ಇದ್ ಮೇ ಇದು ಜೋಳ ಬಂದ್ಬಿಟ್ಟು ಮೇಜು ಜೋಳ ಏನ್ ಪ್ರಾಬ್ಲಮ್ ಬರಲ್ಲ ನೋಡಿ.
ಓಕೆ ಹ್ಮ್ ಓಕೆ ಹ್ಮ್ ಓಕೆ ಓಕೆ
ಇದು ಬಂದ್ಬಿಟ್ಟು ಜೋಳನಯ, ಇದು ಮಾಮೂಲಿ ನ್ಯಾಚುರಲ್ ಫುಡ್ ಅಲ್ವಾ. ಇದು ಬಂದ್ಬಿಟ್ಟು ಪ್ಯೂರ್ ಮರಗೆಣಸು, ಮರಗೆಣಸು ಇನ್ನೇನು ಏನು ಪ್ರಾಬ್ಲಮ್ ಇರಲ್ಲ ಸರ್ ಇದರಿಂದ.
ಯಾವ ತರ ಪ್ರಾಬ್ಲಮ್ ಇಲ್ಲ.
ಇಲ್ಲ ಇಲ್ಲ ಸೈಡ್ ಎಫೆಕ್ಟ್ ಯಾವ್ದ್ರಿಂದನೂ ಬರಲ್ಲ ಇದರಲ್ಲಿ.
ಓಕೆ, ಕ್ವಾಲಿಟಿ ವಿಚಾರದಲ್ಲಿ ಯಾವ ತರ ಸರ್? ತುಂಬಾ ಜನ ಅಂತಿರ್ತಾರೆ ಕೆಲವೊಂದ್ ಕಡೆ ಲೋಕಲ್ ಕ್ವಾಲಿಟಿ ಕೊಡ್ತಾರೆ ಹಂಗೆ ಅಂತ, ಏನಂತ ಹೇಳ್ತಾರೆ ಅದ್ರ ಬಗ್ಗೆ ಎಲ್ಲ?
ಕಾಲ್ ಹೌದೌದೌದು, ಈಗ ಲೋಕಲ್ ಕೊಡ್ತಾ ಇರ್ತಾರೆ.
ಹಾ
ಪ್ಲಸ್ ನಾವು ತರ್ಸೋದು main Bagalkote wet cake. Plus ಯಾವ ತರ ಇರುತ್ತೆ ಅಂದ್ರೆ ನೋಡಿ, ಇದು ಎತ್ಕೊಂತೀವಲ್ಲ ಇದ್ರಲ್ಲೇ ಕಂಡಿಡ್ಕೊಬಿಡಿ.
ಹಾ ಓಕೆ,
ಎತ್ಕೊಂಡ್ರೆ ಈಗ ಲಿಕ್ವಿಡ್ ಈ ತರ ಅಂಟ್ಕೊಬೇಕು ಕೈಗೆ. ಈ ಲಿಕ್ ಹಾ ಹೌದು, ಈ ಲಿಕ್ವಿಡ್ ಬಂದಿಲ್ಲ ಅಂದ್ರೆ ಅದು ಕ್ವಾಲಿಟಿ ಕಡಿಮೆ.
ಅಂಟ್ಕೋಬೇಕು,
ಮೇನ್ ಈ ತರ ಕಲರ್ ಇರ್ಬೇಕು, ಮೇನ್ ಫುಲ್ ಎಲ್ಲೋ ಇರ್ಬೇಕು.
ಕ್ವಾಲಿಟಿ ಕಡಿಮೆ. ಹಾ
ಪ್ಲಸ್ ಕ್ವಾಲಿಟಿ ಕೊಡ್ತೀವಿ ಮಾತ್ರ ಫ್ರೆಶ್ ಆಗಿ ಐಟಮ್ ಸಿಗುತ್ತೆ ಸರ್.
ಎಲ್ಲ ಫ್ರೆಶ್ ಐಟಮ್ ರೈತರಿಗೆ.
ಹಾ ಎನಿ ಟೈಮ್ ಫ್ರೆಶ್ ಆಗಿ ಐಟಮ್ ಸಿಗುತ್ತೆ. ಹೌದು.
ಓಕೆ, ಕರ್ನಾಟಕ.
ಹೌದು ಸರ್, ಒಂದ್ ಸ್ವಲ್ಪ ನೀರ್ ಹಾಕೊಂಡು ಹಿಂಗೆ ಒಂದ್ ಸ್ವಲ್ಪ ಇದ್ ಮಾಡ್ಬೇಕು, ಕಲಸ್ಬೇಕು ಹಿಂಗೆ ಈ ರೀತಿ ಕಲ್ಸ್ಬಿಟ್ಟು.
ಹಾ ಓಕೆ, ಕಲ್ಸ್ಬೇಕಾ ಚೆನ್ನಾಗಿ ನೀಟಾಗಿ? ಓಕೆ ಹಾ
ಹಾ ಸರ್, ಅವಾಗ್ಲೇ ಕಲ್ಸಿ ಅವಾಗ್ಲೇ ಇಡ್ಬೇಕು ಸರ್ ಅದನ್ನ.
ಆ ಅವಾಗಿಟ್ರೆ ಇನ್ನು ಚೆನ್ನಾಗಂತೀರ.
ಹೌದು ಸರ್,
ಓಕೆ, ನೋಡಿ ವೀಕ್ಷಕರು ಲೈವ್ ಆಗಿ ತೋರಿಸ್ತಾ ಇದೀವಿ ಹಸುಗಳೆಲ್ಲ ಯಾವ ತರ ತಿಂತಾವ ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಸ್ವಲ್ಪ ಬಿಡಲ್ಲ ಹಸು.
ಒಂದ್ ಚೂರು ಇನ್ನು ಎರಡು ಐದ್ ನಿಮಿಷದೊಳಗೆ ನಮ್ಮ ಹಸು ಈ ಒಂದ್ ಚೂರು ಏನಾದ್ರು ಬಿಟ್ರೆ ಕೇಳಿ ಸರ್.
ಹಾ
ಅದು ತಂದಾಗ ನನ್ ಬ ತಂದಾಗ ನಮ್ಮೂರಲ್ಲಿ ಹೇಳ್ತಾ ಇದ್ರು, ಬಳಕ್ಲಸ ತಂದಿದ್ಯಲ್ಲೋ, ಇದು ಹೆಂಗ್ ಸಾಕ್ತಿದ್ಯೋ ಅಂತ ಕೇಳ್ತಾ ಇದ್ರು.
ಓಕೆ,
ಇವಾಗ ಇದ ಇದನ್ನೆಲ್ಲ ಕೊಟ್ಮೇಲೆ ಅದು ನಮ್ಮ ಆ ಫುಡ್ ಕೊಟ್ಮೇಲೆ ಒಂದು ಸೂಪರ್ ಆಗಿ ಹಸು ಆಗಿದೆ.
ಫುಡ್ ಕೊಟ್ಮೇಲೆ ಓಕೆ ಓಕೆ
ಆದ್ರಿಂದ ಜೀವನ ಮಾಡ್ತಾ ಇದ್ದೀನಿ, ಜೀವನ ಸರ್.
ಓಕೆ, ಹಸುಗಳಿಂದಾನೇ ಜೀವನ. ಓಕೆ, ಚೆನ್ನಾಗಿ ನಡೀತಾ ಇದೆ.
ನಾವ್ ಒಡವೆ ಗಿಡವೆ ಒಡವೆ ಗಿಡವೆ ಮಾಡಿಸ್ಕ ಮಾಡಿಸ್ಕೊಳ್ಳೋ ತಾಕತ್ತೈತೋ ಇಲ್ವೋ ಗೊತ್ತಿಲ್ಲ ನನಗೆ. ಆದ್ರೆ ನಮ್ಮ ಮನೆ ಸಂಸಾರ ಸಾಕ್ತಾ ಇರೋದು ಇದ್ರಿಂದಲೇ ಸರ್.
ಓ super super. Okay
ನಾವು ಎಮ್ಮೆ ಇಡ್ತಾ ಇದೀವಿ, ಇಷ್ಟ ಇಷ್ಟು ತಕೋ ಸೀಮೆ ಹಸಿಗೆ ಎಲ್ಲ ಇಟ್ವಿ, ಇವಾಗ ಎಮ್ಮೆ ಇಡ್ತಾ ಇದೀವಿ ನೋಡಿ ಸರ್ ಬೇಕಾರೆ.
ಓಕೆ ಓಕೆ ಓ ವೀಕ್ಷಕರು ನೋಡಿ ಹೆಂಗ್ ತಿಂತಾ ಇದೆ ಎಮ್ಮೆ. ಎಮ್ಮೆ, ಹಸು, ಕುರಿ, ಮೇಕೆ ಎಲ್ಲದಕ್ಕೂ
ಹೌದು ಸರ್, ಮೀನು ಪಾನು ಎಲ್ಲ ಎಲ್ಲವಕ್ಕೂ ಇಡ್ಬೋದು ಸರ್. ಅದು ಗರ್ಭ ನಿಲ್ಲಲ್ಲ, ಅದ್ ನಿಲ್ಲಲ್ಲ, ಇದ್ ನಿಲ್ಲಲ್ಲ ಅಂತ ಹೇಳ್ತಾ ಇರ್ತಾರೆ, ಅದೆಲ್ಲ ಸುಳ್ಳು.
ಅಲ್ವಾ?
ನಂಬರ್ ಒನ್ ಕ್ವಾಲಿಟಿ ಹಾಕಿದ್ರೆ ಯಾವ್ದೇ ಕಾರಣಕ್ಕೂ ಯಾವ್ದೇ ಇದು ಆಗಲ್ಲ ಸರ್, ಏನು ಪ್ರಾಬ್ಲಮ್ ಬರಲ್ಲ.
ಏನು ಪ್ರಾಬ್ಲಮ್ ಬರಲ್ಲ ಅಲ್ವಾ?
ಈ ಕೊಟ್ಟಿಗೆಲಿ ಯಾವ ಇದ್ರಲ್ಲಿ ಮೂಮೆಂಟ್ ಇದೆಯೋ ಆ ಮೂಮೆಂಟ್ ಅಲ್ಲಿ ಯಾವಾಗ ಇಂಜೆಕ್ಷನ್ ಕೊಡಿಸ್ಬೇಕು ಅವಾಗ್ಲೇ ಇಂಜೆಕ್ಷನ್ ಕೊಡ್ತಾ ಇದೀವಿ, ಕರೆಕ್ಟ್ ಆಗಿ ನಿಲ್ತಾ.